ಡಾಕ್ಟರ್ ಎಂಎಸ್ ರಾಜೇಂದ್ರ ಕುಮಾರ್ಗೆ ವರ್ಲ್ಡ್ ಗ್ಲೋಬಲ್ ಇನ್ಫ್ಲುಯೆನ್ಸರ್ ಪ್ರಶಸ್ತಿ ಪ್ರದಾನ. ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ನಿಂದ ರಾಜ್ಯೋತ್ಸವ ಗಮನ ಸೆಳೆದ ದಸರಾ ವೈಭವ ಪ್ರತಿಬಿಂಬಿಸುವ ಆನೆಗಳ ಅಂಬಾರಿ. ನ್ಯೂಸ್ ಪೇಪರ್ಸ್ ಆಸೋಸಿಯೇಷನ್ ಆಫ್ ಕರ್ನಾಟಕದಿಂದ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿತ್ತು. ನಗರದ ಪುಟ್ಟಣ್ಣ ಶೆಟ್ಟಿ ಪರಭವನದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ದಸರಾ ವೈಭವ ಪ್ರತಿಬಿಂಬಿಸುವ ಎರಡು ಆನೆಗಳ ಅಂಬಾರಿಯೊಂದಿಗೆ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಯೋಜಿಸಲಾಯಿತು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷ ಡಾಕ್ಟರ್ ಎಂಎಸ್ ರಾಜೇಂದ್ರ ಕುಮಾರ್ ಅವರಿಗೆ ವರ್ಲ್ಡ್ ಗ್ಲೋಬಲ್ ಇನ್ಫ್ಲುಯೆನ್ಸರ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿವಿ ವಿಶ್ರಾಂತ ಕುಲಪತಿ ಡಾಕ್ಟರ್ ಎಸ್ ಚಂದ್ರಶೇಖರ್ ಶೆಟ್ಟಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯಗಳ ವಿಶ್ರಾಂತ ಕುಲಪತಿ doctor S Sachidananda, air vice marshal BK Murali ಮತ್ತಿತರೆ ಗಣ್ಯರು ವೈದ್ಯಕೀಯ, ಸಾಮಾಜಿಕ ಸೇವೆ, ಶಿಕ್ಷಣ, ಸಾರ್ವಜನಿಕ ಕ್ಷೇತ್ರದ ಸಾಧಕರಿಗೆ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿದರು. ಡಾಕ್ಟರ್ ಎಂಎಸ್ ರಾಜೇಂದ್ರ ಕುಮಾರ್ ಮಾತನಾಡಿ, ಪ್ರತಿ ವರ್ಷ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯಕ್ರಮ ನಡೆಸುತ್ತಿದ್ದು, ಕನ್ನಡದ ಕೆಲಸ ನಿಜಕ್ಕೂ ಸ್ತುತ್ಯಾರ್ಹವಾದದ್ದು. ಕನ್ನಡ ತೇರನ್ನು ಎಳೆಯುವುದು ಪುಣ್ಯದ ಕೆಲಸ ಎಂದರು.
ಬಹುಶಃ ಈ ಕಾರ್ಯಕ್ರಮವನ್ನು 4 ತಿಂಗಳಿಂದ ಸತತವಾಗಿ ಬೆಂಗಳೂರಿನ ಟ್ರಾಫಿಕ್ಕಲ್ಲಿ ಓಡಾಡ್ತಾ ಒಂದು ದಿನಕ್ಕೆ ಒಬ್ಬರನ್ನೇ ಮೀಟ್ ಮಾಡ್ತಾ ಇದ್ದೀನಿ ನಾನು. ಬೆಂಗಳೂರು ಟ್ರಾಫಿಕ್ಕಲ್ಲಿ ಅಷ್ಟು ಕಷ್ಟಪಟ್ಟು ಇಷ್ಟು ಅಚ್ಚುಕಟ್ಟಾಗಿ ಜವಾಬ್ದಾರಿ ರೀತಿಯಿಂದ ಕಮಿಟ್ಮೆಂಟ್ಗೋಸ್ಕರ ಕೆಲಸ ಮಾಡಬೇಕು ಅಂದರೆ ನಾವು ಕಮಿಟ್ಮೆಂಟ್ಗೋಸ್ಕರ ಕೆಲಸ ಮಾಡಿ ಇವತ್ತು ಈ ಒಂದು ಸುಂದರ ಸಮಾರಂಭ ಮತ್ತು ಸುಂದರ ದಿನ ಬಂದಿದೆ. ಅದಕ್ಕೆ ನಾನು ನನಗೆ ಸಹಕಾರ ನೀಡಿದಂಥ ಎಲ್ಲ ಹೃದಯ ಶ್ರೀಮಂತಿಕೆ ವ್ಯಕ್ತಿಗಳಿಗೆ ನಿಮ್ಮೆಲ್ಲರ ಮುಖಾಂತರ, ವೇದಿಕೆ ಮುಖಾಂತರ ನನ್ನ ಶಿರವನ್ನು ಬಾಗಿಸಿ ಅವರಿಗೆ ಹೃದಯಪೂರ್ವಕ ಧನ್ಯವಾದ.
ನ್ಯೂಸ್ ಪೇಪರ್ ಅಸೋಸಿಯೇಷನ್ ಆಫ್ ಕರ್ನಾಟಕ ಇದರ ಅಧ್ಯಕ್ಷ ನಾನು. ಅಧ್ಯಕ್ಷನನ್ನಾಗಿ ನಮ್ಮ ಪ್ರಧಾನ ಅಧ್ಯಕ್ಷರು ನನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅದು ನನಗೆ ಖುಷಿಯಿಂದ ಒಪ್ಪಿಕೊಂಡಿದ್ದೇನೆ. ಸರ್, ಅವ್ರ ಮನೆಗೆ ಬಂದು ಹೇಳಿದರು ಒಂದೇ ಒಂದು ಮಾತು, ಸರ್ ನೀವು ನಮ್ಮ ಜೊತೆ ಇರಬೇಕು ಅಂತ. ಅಂದರೆ 14 ವರ್ಷದ ಹಿಂದೆ ಆ ಥರ 14 ವರ್ಷದಿಂದಲೂ ಅವ್ರ ಜೊತೆನೇ ಇದ್ದೀನಿ. ಒಂದೊಂದು ವರ್ಷನೂ ಒಂದೊಂದು ಬೇರೆ ರೀತಿಯ ಫಂಕ್ಷನ್ ನಮಗೆ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇದೊಂಥರ ಒನ್ ಮ್ಯಾನ್ ಶೋ. ನಾನು ಶೋ ಅಂದರೆ ನಾನು ಬರ್ತೀನಿ, ಫಂಕ್ಷನ್ನಲ್ಲಿ ಅಟೆಂಡ್ ಮಾಡ್ತೀನಿ ನನ್ನ ಖುಷಿಗಾಗಿ ಮತ್ತು ಅವರ ಖುಷಿಗಾಗಿ. ಸೊ ನೂರಾರು ಸಾವಿರಾರು ಜನಕ್ಕೆ ಅವಾರ್ಡ್ ಕೊಟ್ಟಿದ್ದಾರೆ ಈ 14 ವರ್ಷಗಳಲ್ಲಿ. ಒಂದು ಫಂಕ್ಷನ್ನಲ್ಲಿ ನನ್ನ ಶುಭಂ ಪುಸ್ತಕ ಬಿಡುಗಡೆ ಆಯಿತು. ಅದಕ್ಕೆ ಸುದೀಪ್ ಬಂದಿದ್ದರು, ರವಿ ಬೆಳಗೆರೆ ಬಂದಿದ್ದರು, ಆಮೇಲೆ ತಾರಮ್ಮ ಬಂದಿದ್ದರು, ಇಡೀ ಇಂಡಸ್ಟ್ರಿನೇ ಬಂದಿತ್ತು. ಅದು ಇವರ ಫಂಕ್ಷನ್ನಲ್ಲೇ ನಾನು ಪುಸ್ತಕ ಬಿಡುಗಡೆ ಆಗಬೇಕು ಅಂತ ಒಂದು ಭಾರಿ ಆಸೆಯಿಂದ ಮಾಡಿರೋದು. ಅದ್ಭುತವಾದ ಫಂಕ್ಷನ್ ಆಯಿತು. ಹೀಗೆ ಇಂತೆಲ್ಲ ಗೋಪುರ ನೋಡಿ, ಎಷ್ಟು ಗೋಪುರ ಅಂದರೆ ಇದನ್ನು ಖರ್ಚು ಎಷ್ಟು ಅವರಿಗೆ. ಆ ಖರ್ಚಿಗೆ ಭಯ ಬಿದ್ದು ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಈ 14 ವರ್ಷದೇ ನನ್ನ ಕೊನೆಯ ಸಮಾರಂಭ, ಇನ್ನು ನಾನು ಮಾಡಲ್ಲ ಅಂತೇಳಿ. ಆದರೆ ನಾವಿದ್ದೀವಲ್ಲ, ನಾವೆಲ್ಲ ಬಿಡಲ್ಲ ಆಗಿರಲ್ಲ. ಏನಾದರೂ ಅಲ್ಲಿ ಇಲ್ಲಿಂದ ಹೊಂಚು ಹಾಕ್ಕೊಂಡು ಎಲ್ಲಾದರೂ ದುಡ್ಡು ಪಡ್ಕೊಂಡು ದುಡ್ಡು ಇದಕ್ಕೆ ದುಡ್ಡು ಬೇಕು, ದುಡ್ಡು ಮುಖ್ಯವಾಗಿ. ಆನೆಯನ್ನು ತರಿಸೋದ್ರೆ ಹುಡುಗಾಟ ಅಲ್ಲ. ಆನೆಂದು ಎಲ್ಲೋ ಶಿಬಿರದಿಂದ ತರಿಸ್ಬೇಕಿದ್ರೆ 25 ಕಡೆ ಪರ್ಮಿಷನ್, ಆ 25 ಕಡೆಯೂ ಈ ಮನುಷ್ಯ ಪರ್ಮಿಷನ್ ತೊಗೊಂಡು ಕರ್ಕೊಂಡು ಬರ್ತಾನಂದರೆ, ಇವತ್ತು ಈ ವರ್ಷ 2 ಆನೆಗೆ ವ್ಯವಸ್ಥೆ ಮಾಡಿದರು, ಬಟ್ ಒಂದು ಆನೆ ವ್ಯವಸ್ಥೆ ಆಗಿಲ್ಲ. ಒಂದು ಆನೆ ಇಲ್ಲಿ ಬಂದು ನಿಂತ್ಕೊಂಡಿದೆ. ಬಂದ ಅತಿಥಿಗಳಿಗೆ ಒಂದು ಮಾಲೆ ಹಾಕಿ ಸ್ವಾಗತಿಸುವುದು ಇದೆಯಲ್ಲ, ಒಂದು ಅದ್ಭುತ ಕಲ್ಪನೆ. ಒಂದು ರೀತಿಯಲ್ಲಿ ಇಂಥ ಒಂದು ಸಮಾರಂಭಕ್ಕೆ ಸಂಬಂಧಪಟ್ಟು ಇವರು ಕನಸುಗಾರ ಅಂತೇಳಿ ಹೇಳ್ಬೋದು. ನಾವು ಯಾವ ಕಾರಣಕ್ಕೂ ಈ 14 ವರ್ಷದ ಕೊನೆ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನಂತೂ ವೈಯಕ್ತಿಕವಾಗಿ ರೆಡಿ ಇಲ್ಲ. ನಾನು ಅವ್ರ ಜೊತೆ ಇದ್ದೇನೆ, ಮುಂದಿನ ವರ್ಷವೂ ನಾನು ಭೇಟಿ ಆಗ್ತೇನೆ. ಇಂಥ ಒಂದು ಪ್ರೋತ್ಸಾಹದಾಯಕ, ಇದನ್ನೇನು ದುಡ್ಡು ಬರುವಂಥದ್ದೇನಿಲ್ಲ. ಎಲ್ಲ ನರ್ಸ್ಗಳಾಗಿರಲಿ, ಡಾಕ್ಟ್ರ್ ಆಗಿರಲಿ, ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂಥವರಾಗಲಿ, ಸಿನಿಮಾದವರಾಗಲಿ, ಪೊಲಿಟಿಷಿಯನ್ ಆಗಲಿ, ಎಲ್ಲರನ್ನು ಕರೆದು ಮಾಡುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಖುಷಿಯಿಂದ ಬರ್ತಾ ಇದ್ದಾರೆ. ಸಿನಿಮಾದವರು ಬಂದಿದ್ದಾರೆ ಸಾಕಷ್ಟು ಕಾರ್ಯಕ್ರಮದಲ್ಲಿ. ಸೊ ನಾನು ಹೇಳೋದೇನೆಂದರೆ, 14ನೇ ವರ್ಷದ ಇದು ಕೊನೆಯ ಕಾರ್ಯಕ್ರಮ ಅಲ್ಲ, ಮುಂದುವರಿಯುತ್ತೆ. ಅವರನ್ನು ಮುಂದುವರಿಸುವಂಥ ಒಂದು ಹಿನ್ನೆಲೆಯಲ್ಲಿ ನಾನಿದ್ದುಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಅಂತೇಳಿ ಹೇಳಿ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. Thank you.
ಇವತ್ತು ನಮ್ಮ ಶರಣ ಅವರು, ನಮ್ಮ ಮಿತ್ರರು, ಅವರು ತಮ್ಮ 14ನೇ ವರ್ಷದ ಈ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ನಮಗೆ ಗ್ಲೋಬಲ್ ಅಚೀವ್ಮೆಂಟ್ ಅವಾರ್ಡನ್ನು ನೀಡಿದ್ದಾರೆ. ಮೊದಲನೇದಾಗಿ ಅವರಿಗೆ ನನ್ನ ವೈಯಕ್ತಿಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಅವರು ಮಾಡುವಂಥ ಇವತ್ತಿನ ಕಾರ್ಯಕ್ರಮ ನೋಡಿದ ನಾನು ಸುಮಾರು 4-5 ವರ್ಷದಿಂದ ನೋಡ್ತಾ ಇದ್ದೇನೆ. ಕಾರ್ಯಕ್ರಮ ಅವರ ಪರಿಶ್ರಮಕ್ಕೆ ನಾವು ಮೆಚ್ಚಲೇಬೇಕಾಗ್ತದೆ. ಇಂಥ ಒಂದು ಕನ್ನಡದ ಕಾರ್ಯಕ್ರಮದಲ್ಲಿ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ 70 ಜನರನ್ನು ಗುರುತಿಸಿ 70 ಜನರಿಗೆ ಸಾಧಕರಿಗೆ ಸನ್ಮಾನ ಮಾಡುವಂಥ ಕಾರ್ಯವನ್ನು ವೇದಿಕೆಯಲ್ಲಿ ಹಿರಿಯ ಗಣ್ಯರನ್ನು ಕೂರಿಸಿಕೊಂಡು ಎಲ್ಲರನ್ನು ಗೌರವಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಮೆಚ್ಚಬೇಕು. ನಾವು ಅವ್ರ ಜೊತೆ ಇಂಥ ಕಾರ್ಯಕ್ರಮಗಳಿಗೆ ಕೈ ಜೋಡಿಸಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೇನೆ. ಕನ್ನಡವನ್ನು ನೆನಪಿಸಿಕೊಂಡು ಕನ್ನಡದ ಜನರಿಗೆ ಒಂದು ಅವಾರ್ಡನ್ನು ಕೊಡುವಂಥ ಕೆಲಸ 14 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅದು ನಿರಂತರವಾಗಿ ನಡೆಯಲಿ, ಅವರಿಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ. ನನಗೂ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಗ್ಲೋಬಲ್ ಅಚೀವ್ಮೆಂಟ್ ಅವಾರ್ಡನ್ನು ಕೊಟ್ಟಿದ್ದಾರೆ. ಇನ್ನೂ ಅವರಿಗೂ ನನ್ನ ವೈಯಕ್ತಿಕ ಧನ್ಯವಾದ ಸಲ್ಲಿಸಿ ತಮಗೆಲ್ರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ನನ್ನ ಹೆಸರು ಡಾಕ್ಟರ್ ಕೆ ಮಲ್ಲೇಶ್ವರ ಅಂತ. ನಾನು ಬಾಡಿ ಬಿಲ್ಡಿಂಗಿಂದ ಪೊಲೀಸ್ ಇಲಾಖೆಗೆ ಭರ್ತಿ ಆಗಿಬಿಟ್ಟು ಪೊಲೀಸ್ ಇಲಾಖೆಯನ್ನು ಪ್ರತಿನಿಧಿಸಿ ಸುಮಾರು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಅನೇಕ ಪ್ರಶಸ್ತಿಗಳನ್ನು ಗಳಿಸಿರುತ್ತೇನೆ. ನಾನೇನೆಂದರೆ ಈ ಲೈನಲ್ಲಿ ಸುಮಾರು ಒಂದು 20 ವರ್ಷ ನಾನು ಇದ್ದೀನಿ. ಮತ್ತು ಈ ಲೈನಲ್ಲಿ ಸಾಕಷ್ಟು ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಇಂಡಿಯಾ ಎಲ್ಲ ಇದರಲ್ಲೂ ನಾನು ಒಳ್ಳೆಯ ಪ್ರಶಸ್ತಿಗಳನ್ನು ಗಳಿಸಿರುತ್ತೇನೆ. ಅದಲ್ಲದೆ ನನ್ನ ಇದರಲ್ಲಿ ಸುಮಾರು ಸಾಕಷ್ಟು ದೇಹದಾರ್ಢ್ಯ ಪಟುಗಳನ್ನು ನಾನು ತಯಾರು ಮಾಡಿರುತ್ತೇನೆ. ಸುಮಾರು ದೇಹದಾರ್ಢ್ಯ ಪಟು ನನ್ನ ಒಂದು ತರಬೇತಿಯಲ್ಲಿ ರಾಜ್ಯ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಗಳಿಸಿರುತ್ತಾರೆ. ನನಗೆ ಇವತ್ತು ಈ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ವತಿಯಿಂದ ಆಗಿರೋ ಈ ಸನ್ಮಾನ ತುಂಬ ಸಂತೋಷದಾಯಕವಾಗಿರುತ್ತೆ. ಯಾಕೆಂದರೆ ನನ್ನನ್ನು ಇಷ್ಟು ವರ್ಷಗಳ ಸಾಧನೆಯಲ್ಲಿ, ಇಷ್ಟು ವರ್ಷದಲ್ಲಿ ನನ್ನನ್ನು ಗುರುತಿಸಿ ಈ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದವರು ತಮಗೆ ನೀಡಿರುವ ಈ ಪ್ರಶಸ್ತಿಯಿಂದ ನಾನು ತುಂಬ ಆಭಾರಿಯಾಗಿರುತ್ತೇನೆ. ಇದರಿಂದ ನಾನು ಸಂತೋಷವಾಗಿರುತ್ತೆ. ನಾನು thank you, thank you so much.